Chanakya news ವೀಕ್ಷಕರಿಗೆ ನಮಸ್ಕಾರಗಳು. ಬಾದಾಮಿಯ ಶ್ರೀ ಬನಶಂಕರಿ ದೇವಿಯ ರಥೋತ್ಸವ ಅತ್ಯಂತ ಅದ್ಧೂರಿಯಾಗಿ ಲಕ್ಷಾಂತರ ಭಕ್ತಾದಿಗಳ ಸಮ್ಮುಖದಲ್ಲಿ ಇಂದು ಮಹಾರಥೋತ್ಸವ ನೆರವೇರಿತು. ಸಂಜೆ 5 ಗಂಟೆಗೆ ನಿಖರವಾದ ಸಮಯಕ್ಕೆ ಲಕ್ಷಾಂತರ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವ ದೂರದೃಷ್ಟಿಯಲ್ಲಿ ಲಕ್ಷಾಂತರ ಭಕ್ತಾದಿಗಳು ಸಮೂಹ ಸಹಕಾರದೊಂದಿಗೆ ಇಂದು ಬಾದಾಮಿಯ ಬನಶಂಕರಿ ತಾಯಿಯ ಆಶೀರ್ವಾದ ಸದಾ ಎಲ್ಲ ನನ್ನ ಭಕ್ತಾದಿಗಳಿಗೆ ಇರಲಿ ಅನ್ನುವಂಥ ಭಾವೈಕ್ಯತೆಯಿಂದ, ಅದೇ ರೀತಿ ಭಕ್ತಾದಿಗಳು ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರು ಮಾಡು ತಾಯಿ ಅಂತಂದು ಭಕ್ತಿ ಪೂರ್ವಕವಾಗಿ ನಮನಗಳೊಂದಿಗೆ ಭಕ್ತಿ ಭಯದಿಂದ ಗೌರವದಿಂದ ಚಾಲುಕ್ಯರ ನಾಡಿನ ನಾಡದೇವತೆಯ ರಥೋತ್ಸವ ಅತ್ಯಂತ ಸಡಗರದಿಂದ ಇಂದು ನೆರವೇರಿತು. ಮಾಡಲಗೇರಿಯಿಂದ ಬಂದಂಥ ಹಗ್ಗದ ಮೂಲಕ ಶಾಸ್ತ್ರದ ವಾದ್ಯಗೋಷ್ಠಿಗಳೊಂದಿಗೆ ಅತ್ಯಂತ ಮಾರ್ಮಿಕವಾಗಿ ನಮ್ಮ ಸಂಪ್ರದಾಯದ ಪ್ರಕಾರವಾಗಿ ರಥೋತ್ಸವ ಅತ್ಯಂತ ಗಂಭೀರತೆಯಿಂದ ಯಾವುದೇ ರೀತಿಯಿಂದ ಸಾರ್ವಜನಿಕರಿಗಾಗಲಿ ಅಥವಾ ಭಕ್ತಾದಿಗಳಿಗೆ ಆಗಲಿ ಅವಘಡ ಸಂಭವಿಸದಲೇ ಸುರಕ್ಷಿತವಾಗಿ ಜಾತ್ರೆ ರಥೋತ್ಸವ ಅತ್ಯಂತ ಅಭಿಮಾನದಿಂದ ಗೌರವದಿಂದ ನಾಡದೇವತೆಯ ಪಾದಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ ನಮ್ಮೆಲ್ಲರ ಜೀವನ ಉತ್ತುಂಗಕವಾಗಿ ಬೆಳೆಯಲಿ ಅಂತ ಆಶೀರ್ವಾದದೊಂದಿಗೆ ಅಮ್ಮನ ಪಾದಗಳಿಗೆ ಸ್ಪರ್ಶ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.